Hi guys, welcome back to my YouTube channel.
ಸಾಲದು ನಿನ್ನ ಪ್ರೀತಿ ಪಡೆದ ಋಣವ.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೊಂದು ಇನ್ಸಿಡೆಂಟ್ ಹೇಳಬೇಕು, ನಿನ್ನೆ ವ್ಲಾಗ್ ಕಥೆನ. ಸೊ ನಿನ್ನೆ ಅಲ್ಲ, ಮೊನ್ನೆ ವ್ಲಾಗ್ ಆಯಿತಾ. ಮೊನ್ನೆ ವ್ಲಾಗ್ನ ಪೂರ್ತಿಯಾಗೆಲ್ಲ ಎಡಿಟ್ ಮಾಡಿ ತಮ್ನೆಲೆಲ್ಲ ಸೆಟ್ ಮಾಡಿ ಇನ್ನೇನು ಅಪ್ಲೋಡ್ ಮಾಡೋ ಮೂಮೆಂಟ್, ಅಪ್ಲೋಡ್ ಮಾಡೋಷ್ಟರಲ್ಲಿ ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಡೋಣ ಅಂದ್ಬಿಟ್ಟು ಡಿಲೀಟ್ ಮಾಡೋಕ್ಕೆ ಅಂತ ಹೋಗಿ ಈ ವಿಡಿಯೋನ ಡಿಲೀಟ್ ಮಾಡಿಬಿಟ್ಟೆ. ಸೊ ಎಷ್ಟು ಬೇಜಾರಾಯಿತು ಅಂದರೆ, ಎಲ್ಲನೂ ಎಡಿಟ್ ಮಾಡಿ ಅಷ್ಟು ಕಷ್ಟಪಟ್ಟು ಎಡಿಟ್ ಮಾಡಿ ಇನ್ನೇನು ವೀಡಿಯೋ ಅಪ್ಲೋಡ್ ಮಾಡೋ ಮೂಮೆಂಟಲ್ಲಿ ಡಿಲೀಟ್ ಆಗೋಯ್ತು. ಸೊ ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಟೈಮು 11 ಗಂಟೆ ಆಯಿತು. ಇನ್ನು ನಾಷ್ಟ ಏನೂ ಮಾಡಿಲ್ಲ. ಇವಾಗ ಎಳ್ನೀರು ಕುಡಿಬೇಕು. ಎಳ್ನೀರು ತರಿಸಿದೆ. ಎಳ್ನೀರು ರೇಟ್ ಎಷ್ಟು ಕಾಸ್ಟ್ಲಿ ಆಗ್ಬಿಟ್ಟೈತೆ ಗೊತ್ತಾ? ಇದೆಷ್ಟು 60 ರೂಪಾಯಿ ಅನಿಸುತ್ತೆ. ಎರಡು ತರಿಸಿದೆ, ನಿನ್ನೆ ಒಂದು ಕುಡ್ದೆ, ಇವತ್ತೊಂದು ಕುಡಿಬೇಕು. ಸೊ ಬೆಳಗ್ಗೆಯಿಂದ ಏನೂ ಇಲ್ಲ. ಈಗ ನಾಷ್ಟ ಮಾಡಲ್ಲ, ಅಡುಗೆನೇ ಒಂದೇ ಸತಿ ಅಡುಗೆ ಮಾಡಬೇಕು. ಇದು ಎಳ್ನೀರು ಹೊಡ್ಕೊಡು. ಇದು ಮನೆಗೆ ಅಂದರೆ ತೆಳ್ಳಗೆ ಹೊಡ್ಕೊಡ್ಬೇಕಪ್ಪ, ಇದು ಹೆಂಗೆ ತೆಗಿಯೋಕ್ಕಾಗುತ್ತೆ? ನಾಳೆ ನಮ್ಮ ಏರಿಯಾಗೆ ನಮ್ಮ ರಾಣಿ ಬರ್ತಿದ್ದಾರೆ, ರಾಣಿ ಮಹಾರಾಣಿ ಅಣ್ಣಮ್ಮ ತರ್ತಿದ್ದಾರೆ ನಮ್ಮ ಏರಿಯಾದಲ್ಲಿ. ಆಹಾ, ಅಣ್ಣಮ್ಮ ತಂದರೆ ಆ ಏರಿಯಾದಲ್ಲಿ ಏನು ಕಳೆ ಅಂತೀರಾ, ಸಕ್ಕತ್ತಾಗಿರುತ್ತೆ. ಸೊ 3 ದಿನ ಫುಲ್ಲು ಸೂಪರಾಗಿರುತ್ತೆ ಏರಿಯಾ ನೋಡೋಕ್ಕೆ. ಸಾಂಗು, ಆ ಲೈಟು ಚೆನ್ನಾಗಿರುತ್ತೆ. ಹೋಗ್ಬೇಕು, ನಾಳೆ ಹೋಗ್ತೀನಿ. ವಿಡಿಯೋ ಬ್ಲಾಗ್ ಮಾಡ್ತೀನಿ ಆಯಿತಾ, ಬ್ಲಾಗ್ ಮಾಡ್ತೀನಿ. ಇವತ್ತಿನ ಬ್ಲಾಗಲ್ಲಿ ಏನಿಲ್ಲ, ಮಾಡ್ತೀನಿ. ಇವತ್ತಿನ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನಾಳೆ ಬೆಳಗ್ಗೆ ಮಾರ್ನಿಂಗ್ ಇನ್ಮೇಲೆ ಡೈಲಿ ಬ್ಲಾಗ್ ಹಾಕೋಣ ಅಂತ ಇದ್ದೀನಿ. ಸೊ ಇನ್ಮೇಲೆ ಏನಾದರೂ ಆಗಲಿ ಡೈಲಿ ಬ್ಲಾಗ್ ಹಾಕ್ತಾ ಇರ್ತೀನಿ. ಜಾಸ್ತಿ ಲಾಂಗ್ ವಿಡಿಯೋ ಹಾಕೋಕ್ಕಾಗಿಲ್ಲ ಅಂದರೆ ಒಂದು 10 ನಿಮಿಷದ ಬ್ಲಾಗ್ ಆದರೂ ಹಾಕೇ ಹಾಕ್ತೀನಿ, ಓಕೆನಾ? ಓಕೆ, ಎಳ್ನೀರು ಹೊಡ್ಸ್ಕೊಂಡು ಎಳ್ನೀರು ಕುಡಿಯೋಣ ಫಸ್ಟು, ಆಮೇಲೆ ಅಡುಗೆ ಮಾಡೋಣ. ಒಂದು ಲೋಟನೂ ಬಂದಿಲ್ಲ ಗೊತ್ತಾ ಎಳ್ನೀರು, 60 ರೂಪಾಯಿ ನೋಡಿ. ಇಷ್ಟೇ ಇಷ್ಟು ಬಂದೈತೆ, ಮುಕ್ಕಾಲು ಬಂದೈತೆ, ಅಷ್ಟು ಸ್ವೀಟ್. ಓಕೆ, ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ.
ಲಕ್ಕಿ ಪೋ, ಹೆಂಗೆ ಆಡ್ತಾನೆ ನೋಡು ಅಪ್ಪ, ಹೊಡೆದ ತಲೆಯಲ್ಲಿ. ಇಷ್ಟಪ್ಪ ತಲೆ ಐತೆ, ಎಷ್ಟು ನೋಯ್ತೈತೆ ನೋಡು. ಹಿಂಗಂದ ತಲೆಯಲ್ಲಿ, ಇಷ್ಟಪ್ಪ ತಲೆಯಲ್ಲಿ ಕಲ್ ಥರ ಐತೆ ನಿಂದು ತಲೆ ಬುಲ್ಡೆ. ತೋರ್ಸು ಬಾ ಇಲ್ಲಿ, ಎಷ್ಟಪ್ಪ ತಲೆ ನಿಂದು? ಇಷ್ಟೇ. ಇಲ್ಲಿ ಒಂದು ಕೈ ಇಡಿ, ಇಷ್ಟಪ್ಪ. ಅಂಗಡಿಗೆ ಹೋಗ್ಬಿಟ್ಟು ಮನೆಗೆ ಬಂದು ಇವಾಗ ಏನು ತರಕಂದರೆ ಚಿಕನ್ ತರಕ್ಕಲ್ಲ, ಚಿಕನ್ ಲಿವರ್ ತರಕ್ಕೆ.
ಏನು ಹೇಳ್ಬೇಡ ಸುಮ್ಮನೆ.
ಚಿಕನ್ ಲಿವರ್ ತರಕ್ಕೆ ಹೋಗಿದ್ದಿದ್ದು. ಯಾಕೆ ಚಿಕನ್ನು ಏನಕ್ಕೆ ತಂದಿಲ್ಲ ಅಂದರೆ ಇವತ್ತು ಅಣ್ಣಮ್ಮ ಬರುತ್ತಲ್ವ, ಸೊ ಮಂಗಳವಾರ ಕೋಳಿ ಕುಯ್ಸ್ಬೇಕು, ಅದಕ್ಕೆ ಸರಿ ಅಂದ್ಬಿಟ್ಟು ಅವಾಗ ಕೋಳಿ ಕುಯ್ಸೋಣ, ಇವಾಗ ಏನು ಚಿಕನ್ ಬೇಡ ಅಂದ್ಬಿಟ್ಟು ಲಿವರ್ ತೊಗೊಂಬಂದು ಫ್ರೈ ಮಾಡೋಣ ಅಂತ. ಅಷ್ಟೆ. ಇವಾಗ ಆ ಟೈಮು 12:15 ಆಯಿತು. ಇನ್ನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಅದಕ್ಕೆ ಇವಾಗ ಟೀ ಮಾಡಿಕೊಂಡು ಬಿಸ್ಕೆಟ್ ತಿಂದ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೆಯವ್ರು ಟೀ ಮಾಡಿಕೊಟ್ರೆ ನಾನು ಬಿಸ್ಕೆಟ್ ತಿಂದ್ಬಿಟ್ಟು ಅಡುಗೆಗೆ ಸ್ಟಾರ್ಟ್ ಮಾಡ್ತೀನಪ್ಪ. ಎನರ್ಜಿ ಬೇಕಲ್ಲ, ಇಲ್ಲಾಂದ್ರೆ ಆಗಲ್ಲ. ಟೀ ಬಂತು, ಬಿಸ್ಕೆಟ್ ರೆಡಿ ಮಾಡಿ ಇಟ್ಟಿದ್ದೀನಿ. ಗ್ರೀನ್ ಕಲರ್ ಮಸಾಲ ಮತ್ತು ಲಿವರು ಇಲ್ಲಿ ಬಾಣಲಿ ಇಟ್ಟಿದ್ದೀನಿ. ಲಿವರ್ ಗೊಜ್ಜು ಫ್ರೈ ಮಾಡಿದ್ದಾಯಿತು. ಈಗ ರೈಸ್ ಇಟ್ಟಿದ್ದೀನಿ. ರೈಸ್ ಆದರೆ ಊಟ ಮಾಡಿಬಿಟ್ಟು ಸ್ವಲ್ಪ ಕ್ಲೀನ್ ಮಾಡಬೇಕು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಇವತ್ತು. ನೋಡೋಣ, ಇವತ್ತು ಕ್ಲೀನ್ ಮಾಡಿಬಿಡ್ತೀನಿ, ಎಷ್ಟೊತ್ತಾರ ಆಗಲಿ ಇವತ್ತು ಕ್ಲೀನ್ ಮಾಡಿಬಿಡ್ತೀನಿ. ಟೈಮು 1:30 ಆಯಿತು. ಫಸ್ಟು ಊಟ ಮಾಡೋಣ, ಆಮೇಲೆ ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ. ಅದು ಇನ್ನೊಂದು ಅವರು ಅದು ಪಾಡಿಗೆ ಅದು ಕೆಲಸ ಆಗುತ್ತೆ. ಊಟ ಮಾಡಿಬಿಟ್ಟು ನಾನು ಅಡುಗೆ ಮನೆ ಕೆಲಸ ಮಾಡೋಕ್ಕೆ ಹೋಗ್ತೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತೀನಿ ಇವತ್ತು. ಊಟ ರೆಡಿ ಆಯಿತು, ತಿಂದ್ಬಿಟ್ಟು 2 ಗಂಟೆ. ಚೆನ್ನಾಗಲ್ಲ. ಊಟ ಮಾಡಿ ಆಯಿತು. ಇವಾಗ ಈ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಈ ಅಡುಗೆ ಮನೇನ ಯಾವ ಥರ ಕ್ಲೀನ್ ಮಾಡ್ತೀನಿ ಅನ್ನೋದು ಇವಾಗ ನನಗಿರೋದು ಟಾಸ್ಕು, ಓಕೆನಾ? ಸ್ವಲ್ಪ ನೀಟಾಗಿ ಎಲ್ಲ ಚೇಂಜ್ ಎಲ್ಲ ಚೇಂಜ್ ಅಲ್ಲ, ಎಲ್ಲ ಇರೋದನ್ನ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಅಷ್ಟೇ. ನೋಡೋಣ ಯಾವ ಚೇಂಜ್ ಮಾಡೋಕ್ಕಾಗುತ್ತೆ ಅದನ್ನು ಮಾಡ್ತೀನಿ. ನೋಡ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಆಯಿತಾ, ಯಾವ ಥರ ಐತೆ ಅಡುಗೆ ಮನೆ ಅಂತ. ಇವಾಗ ಆಮೇಲೆ ಬಿಫೋರ್ ಆಫ್ಟರ್ ನೋಡೋಣ ಹೇಗೆ ಕ್ಲೀನ್ ಆಗಿರುತ್ತೆ ಅಂತ. ಓಕೆ, ಇವಾಗ ಊಟ ಮಾಡಿದ್ದೀನಿ, ಒಂದು 5 ನಿಮಿಷ ಸುಧಾರಿಸ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಬಂದು 5:30 ಆಯಿತು. ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ತೋರಿಸ್ತೀನಿ ಹೇಗೆ ಕ್ಲೀನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದೊಂದು ಸ್ವಲ್ಪ ಪಾತ್ರೆ ಐತೆ, ತೊಳಿಬೇಕು, ಆಮೇಲೆ ತೊಳಿತೀನಿ ಎಲ್ಲ. ಇಲ್ಲಿ ಸ್ಟ್ಯಾಂಡ್ ಇತ್ತು, ಇದನ್ನು ತೆಗೆದ್ಬಿಟ್ಟಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ ಸ್ಟ್ಯಾಂಡ್ನ. ಇದೆಲ್ಲ ಕ್ಲೀನ್ ಮಾಡಿದ್ದು, ಎಲ್ಲ ತೊಳೆದು ಕ್ಲೀನ್ ಮಾಡಿ ಈ ಸ್ಟ್ಯಾಂಡು ಆ ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ದಿನ ಚೇಂಜ್ ಇರಲಿ ಅಂತ ಅಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಖಾಲಿ ಬಿಟ್ಟಿದ್ದೀನಿ ಅಷ್ಟೆ. ಇದೊಂದು ಸ್ವಲ್ಪ ಪಾತ್ರೆ ಐತೆ, ತೊಳೆದ್ರೆ ಆಯಿತು ಕೆಲಸ. ಸ್ಟ್ಯಾಂಡು ಇಲ್ಲಿ ಇದ್ದಿದ್ದನ್ನ ಯಾಕೆ ಅಲ್ಲಿ ಇಟ್ಟಿದ್ದೀನಿ ಅಂದರೆ ಸ್ವಲ್ಪ ಚೇಂಜ್ ಇರಲಿ ಅಂತ. ಯಾಕಂದರೆ ಒಂದೇ ತವ ಇದ್ದು ಇದ್ದು ಬೋರ್ ಆಗಿಬಿಡುತ್ತೆ. ಸೊ ಅದಕ್ಕೆ ಅವಾಗವಾಗ ಚೇಂಜ್ ಮಾಡೋಣ ಅಂತ ಇವಾಗ ಅಲ್ಲಿ ಇಟ್ಟಿದ್ದೀನಿ. ಅಲ್ಲಿಗೆ ಬೋರ್ ಆದರೆ ಅಲ್ಲೇ ಹಾಕ್ಬಿಡ್ತೀನಿ ಅಷ್ಟೆ. ಸೆಟ್ ಆಗಲಿಲ್ಲ ಅಂದರೆ ಅಲ್ಲೇ ಹಾಕ್ತೀನಿ. ಒಂದು ಸ್ವಲ್ಪ ದಿನ ಅಲ್ಲಿ ಇರಲಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನು ಇನ್ನೊಂದು ಸ್ವಲ್ಪ ಪಾತ್ರೆ ಆಯ್ತು, ಅದನ್ನು ತೊಳಿಬೇಕು ಫಸ್ಟು. ಟೈಮ್ ಎಷ್ಟು ಗೊತ್ತಾ? 5:45 ಆಯ್ತೈತೆ ಇವಾಗ. ಸೊ ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಸುಸ್ತಾಗೋಯ್ತು, ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಇವಾಗ ಕಾಫಿ ಒಂದು ಮಾಡ್ಕೊಂಡು ಕುಡಿದು ಆಮೇಲೆ ಪಾತ್ರೆ ಇರೋದನ್ನ ತೊಳೆಯೋಣ ಅಂತ. ಅಷ್ಟೆ. ಎಲ್ಲ ಕೆಲಸ ಮಾಡಿದ್ದೀನಿ, ಕಾಫಿ ಮಾಡ್ಕೊಡೋಕ್ಕೂ ಕಷ್ಟಪ್ಪ. ಎಷ್ಟು ಬೇಗ ಟೈಮ್ ಆಗೋಗುತ್ತೆ ಗೊತ್ತಾ, ಈ ಕೆಲಸ ಮಾಡಿಕೊಂಡು ಕುತ್ಕೊಬಿಟ್ರೆ ಅಪ್ಪ ಟೈಮ್ ಓಡ್ತಾ ಇರುತ್ತೆ ಓಡ್ತಾ ಇರುತ್ತೆ. ಗಾಳಿ ಎಷ್ಟು ಸೌಂಡು ಆಗಲಿ. ಏನಾದರೂ ಐಟಮ್ಮು ಎಕ್ಸ್ಚೇಂಜ್ ಮಾಡಿದ್ರೆ ಅದು ಒಂಥರ ಚೆನ್ನಾಗಿರುತ್ತಲ್ವ? ಒಂದೇ ಜಾಗದಲ್ಲಿ ಐಟಮ್ಗಳು ಇಟ್ಬಿಟ್ರೆ ಏನೋ ಒಂಥರ ಇದ್ದಂಗೆ ಐತಲ್ಲ ಅಂತ ಅನಿಸುತ್ತೆ. ಅದೇನಾದರೂ ಚೇಂಜ್ ಮಾಡಿದ್ರೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಕೆಲಸ ಮಾಡೋಕ್ಕೆ. ನಿಮಗೂ ಹಂಗೆ ಅನಿಸುತ್ತಾ? ನಾನಂತೂ ಚೇಂಜ್ ಮಾಡ್ತಾ ಇರ್ತೀನಿ. ಅಂದರೆ ಇಲ್ಲಿ ಇವಾಗ ಚೇಂಜ್ ಮಾಡ್ತಾಯಿರಲಿಲ್ಲ, ಫಸ್ಟು ತುಂಬ ಆಯಿತಾ. ಅಲ್ಲಿಂದ ಇಲ್ಲಿ ಮತ್ತು ಮಂಚ ಬೀರು ಆ ಥರ ಎಕ್ಸ್ಚೇಂಜ್ ಮಾಡೋದು ಜಾಸ್ತಿ. ಆ ಕಡೆಯಿಂದ ಈ ಕಡೆ ಹಾಕು, ಈ ಕಡೆಯಿಂದ ಆ ಕಡೆ ಹಾಕು, ಆ ಥರ ಮಾಡೋದು ಜಾಸ್ತಿ ನಾನು. ಇವಾಗ ನಮ್ಮ ಹಸ್ಬೆಂಡ್ ಯಾವುದಕ್ಕೂ ಬರಲ್ಲ, ಸೊ ಮಾಡೋಕ್ಕಾಗಲ್ಲ. ಅವರ ಏನಕ್ಕೆ ಅಷ್ಟು ಕಷ್ಟ, ಬಿಡು ಹಂಗೆ ಇರಲಿ, ಬಿಡು ಹಿಂಗೆ ಇರಲಿ. ಕಾಫಿ ರೆಡಿ ಆಯಿತು. ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇನ್ನೇನು ಇಲ್ಲ, ಎಲ್ಲ ಕೆಲಸ ಮುಗೀತು ಆಲ್ಮೋಸ್ಟು, ಎಂಥ ಕೆಲಸ ಇಲ್ವಲ್ಲ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Okay, bye bye.